ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳಾಗ್ದಿರಂಗೆ, ಈ ತಪ್ಪಾಗ್ದಿರಂಗೆ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಎಲ್ಲರೂ ದಯವಿಟ್ಟು ಕೂತ್ಕೊಳ್ಬೇಕು ಅಂತ ಕೇಳ್ಕೊಳ್ತೀವಿ. ಎಲ್ಲರೂ ಪ್ಲೀಸ್ ಆಸೀನರಾಗಿ.
ಪ್ರತಿ ಸರಿನೂ ಹೀಗೆ ಕನ್ನಡನ ತುಂಬಾ ಎಂಡಿಗೆ ಮಾಡ್ತೀರಿ, ಅದೊಂದು ಬೇಜಾರಿರುತ್ತೆ ನಮಗೆ ಮನಸ್ಸಲ್ಲಿ. kannada ಅಷ್ಟೊಂದು ಕೆಳಗ್ ಮಟ್ಟಕ್ಕೆ ಇಳಿದಿಲ್ಲ, ಕನ್ನಡನ ತುಂಬಾ ದೊಡ್ಡ ಸ್ಥಾನದಲ್ಲಿದೆ. ಸೊ ಹಂಗಾಗಿ ಕನ್ನಡಕ್ಕೆ ತುಂಬಾ ದೊಡ್ಡ ಗೌರವ ಕೊಡ್ಲಿ ಅಂತ ಹೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ. Thank you very much. Thank you.
Vijay sir, Best actor critics ಖಂಡಿತವಾಗ್ಲೂ ಬಹಳ ಒಂದು ದೊಡ್ಡ ಅವಾರ್ಡ್.
Thank you.
ನೀವು ಭೀಮಾ ಅನ್ನೋ ಒಂದು ಸಿನಿಮಾ ಮಾಡಿದ್ರು ಕೂಡ ನಿರ್ದೇಶನದ ವಿಷಯದಲ್ಲಿ ನೀವು ಒಂಥರ ಏಕಲವ್ಯ ಇದ್ದ ಹಾಗೆ ಸಾಕಷ್ಟು ಜನರಿಗೆ ಇನ್ಸ್ಪೈರ್ ಮಾಡಿದಿರಾ. 5-10 ವರ್ಷ ಇಂಡಸ್ಟ್ರಿನಲ್ಲಿ ಉಳಿಯೋದೇ ಬಹಳ ಕಷ್ಟದ ಕೆಲಸ. ಅಂತಂದ್ರಲ್ಲಿ ನೀವು 25 ವರ್ಷ ಮಿಂಚ್ತಾ ಇದ್ದೀರಾ. ಇವಾಗ ಡೈರೆಕ್ಟರ್ ಆಗಿ ಒಂದು ಹೊಸ ಚಾಪ್ಟರ್ ನ ಶುರು ಮಾಡಿದಿರಾ. ನಿಮ್ಮ ಜೀವನನ ಇವಾಗ ಮೆಲುಕು ಹಾಕಿದ್ರೆ ಏನ್ ನೆನಪಾಗುತ್ತೆ ಸರ್? ಏನ್ ಮನ್ಸಿಗೆ ಬರುತ್ತೆ ಮೊದಲನೇದಾಗಿ?
ನಾವು ಡೈರೆಕ್ಟರ್ ಆಗೋಕ್ಕಿಂತ ಮುಂಚೆ ಆಕ್ಟಿಂಗ್ ಮಾಡ್ಬೇಕಾದ್ರೆ ಬರೀ ಆಕ್ಟಿಂಗ್ ಮಾಡಿದ್ವಿ, ಆಮೇಲೆ ಉಪ್ಪಿ ಸರ್ನ ಕಾಪಿ ಮಾಡ್ಬಿಟ್ವಿ ಅಷ್ಟೇನೆ ಈಗ. ಸೊ ಹಂಗಾಗಿ ಉಪ್ಪಿ ಸರ್ ನಮ್ಗೆ ಇನ್ಸ್ಪಿರೇಷನ್ ಡೈರೆಕ್ಷನ್ಗೆ. ಸೊ ಹಾಗಾಗಿ ಈಗ ಡೈರೆಕ್ಷನ್ ಏನ್ ಮಾಡ್ತಿದ್ದೀನಿ, ಸೊ ನಮ್ಗೆ ಗುರುಗಳು ಎಲ್ಲ ಅವರೇನೆ. ಸೊ ಹಂಗಾಗಿ ಅವ್ರನ್ನ ತುಂಬಾ ಇಷ್ಟಪಡ್ತೀವಿ, ಅವ್ರನ್ನ ಫಾಲೋ ಮಾಡ್ತೀವಿ. ಹಂಗಾಗಿ ಗೊತ್ತಿಲ್ಲ, ನನ್ನ ಕೊನೆಯವರೆಗೂ ಒಂದೇ ಹಾರ್ಡ್ ವರ್ಕ್ ಮಾಡೋದಷ್ಟೇ ಗೊತ್ತಿರೋದು. ಅದ್ ಮಾಡ್ತಿದ್ರೆ ದೇವರೆಲ್ಲ ಒಂದ್ ಕಡೆ 100% ಎಲ್ಲರನ್ನೂ ಗೆಲ್ಲಿಸ್ತಾರೆ.
ಬಹಳ ಧನ್ಯವಾದಗಳು ಸರ್. ಆಕ್ಚುಲಿ ನಿಮ್ಮಂತ ಲೆಜೆಂಡ್ಸ್ ಈ ಒಂದು ವೇದಿಕೆ ಮೇಲೆ ಬಂದಿರೋದಕ್ಕೆ ವೇದಿಕೆಯ ಸೊಬಗು ಮೇರೆಗೂ.